ಹಲೋ ಎವ್ರಿವನ್, ಏನಪ್ಪ ಇವಳು ಈ ಥರ ಕುತ್ಕೊಂಡಿದ್ದಾಳೆ ಅಂತ ನೋಡ್ತಾ ಇದ್ದೀರಾ? ಹೌದು, ಬೆಳಗ್ಗೆ ಅಷ್ಟೇ ಊರಿಂದ ಬಂದೆ. I think ಗ್ರಾಚಾರ ಅಂದರೆ ಇದೆ ಅನಿಸುತ್ತೆ. ಮಾರ್ನಿಂಗ್ ಅಷ್ಟೇ ಊರಿಂದ ನನ್ನ ನಮ್ಮ ಮನೆಗೆ ಬಂದೆ. ಬಂದು ಸಂಜೆ ಕಾಂತಾರ ಮೂವಿ ಹೋಗೋಣ ಅಂತ ಕ್ಯಾಬ್ ಮಾಡಿಸ್ಕೊಂಡು ಫ್ಯಾಮಿಲಿ ಎಲ್ಲ ಹೋಗ್ತಾ ಇದ್ವಿ. ಹೋಗೋ ಟೈಮಲ್ಲಿ ಅಪೋಸಿಟ್ ಒಂದು ಬೊಲೆರಾ ವೆಹಿಕಲ್ ಬಂದು ರೈಟ್ ಸೈಡ್ ಹಿಂಗೆ ಹೊಡೆದಿರೋದ್ರಿಂದ, ರೈಟ್ ಸೈಡ್ ನಾನು ನನ್ನ ಹಸ್ಬೆಂಡ್ ಹಿಂಗೆ ಕೂತಿರೋದ್ರಿಂದ ಇಬ್ಬರಿಗೂ ಕೈ ಫ್ರ್ಯಾಕ್ಚರ್ ಆಯಿತು. ಅವರಿಗೂ ಕೂಡ ಪೆಟ್ಟಾಯಿತು, ಅವರಿಗೆ ಮೂಳೆ ಬ್ರೇಕ್ ಆಯಿತು ಅಂಗೈ ಮೇಲೆ. ನಂದು ಈ ಥರ ಮೊಣಕೈಯಿಂದ ಕೆಳಗಡೆ ಬ್ರೇಕ್ ಆಗಿ, ಮೂಳೆ ಬ್ರೇಕ್ ಆಗಿ ಕ್ರಾಸ್ ಆಗಿತ್ತು. ಸೊ ಸಡನ್ನಾಗಿ ನೈಟನ್ನೇ ಅಪೋಲೋ ಹಾಸ್ಪಿಟ್ಲಿಗೆ ಬಂದು ಅಡ್ಮಿಟ್ ಆಗಿ, ಸಂಜೆ ಬಂದು ಸರ್ಜರಿ ಆಗಿ ಒಳಗಡೆ ಪ್ಲೇಟ್ಸ್ ಹಾಕಿದ್ರು. ಅದಾದಮೇಲೆ ಸ್ಟಿಚಸ್ ಕೂಡ ಹಾಕಿದ್ರು. ನಾನು, ನನ್ನ ಜೊತೆ ತಂಗಿ ಮತ್ತು ಹಸ್ಬೆಂಡು, ನನ್ನ ನಾದಿನಿ ಕೂಡ ಇದ್ದರು. ಅದಾದಮೇಲೆ ನನ್ನ ಹಸ್ಬೆಂಡ್ ಬೇರೆ ಹಾಸ್ಪಿಟ್ಲಿಗೆ ಹೋಗಿ ಅಡ್ಮಿಟ್ ಆದರು. ಅದಾದಮೇಲೆ ಈ ಥರ ಎಲ್ಲ ಎಕ್ಸ್ರೇ ಎಲ್ಲ ತೆಗೆದಾದ್ಮೇಲೆ ಕೈಗೆ ಹಾಕಿರೋ ಸೂಜಿ ಎಲ್ಲ ತೆಗೆದ್ರು. ಅಷ್ಟಾದಮೇಲೆ ನಾವು ಮೂರೂ ಜನ ಕ್ಯಾಬ್ ಮಾಡಿಸ್ಕೊಂಡು ಮನೆಗೆ ಬಂದ್ವಿ. ಗ್ರಾಚಾರ ಅಂದರೆ ಇದೆ ಅನ್ಸುತ್ತಲ್ವ, ಮಾರ್ನಿಂಗ್ ಎಲ್ಲ ಚೆನ್ನಾಗಿ ಓಡಾಡ್ಕೊಂಡಿದ್ದೆ, ಸಡನ್ನಾಗಿ ಈ ಥರ ಆಕ್ಸಿಡೆಂಟ್ ಆಯಿತು. ಸೊ ಇದು ನೋಡಿ ನನ್ನ ಪರಿಸ್ಥಿತಿ.